ಹಬ್ಬ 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 ಸಂತಸ ಕಲಿಕೆಯ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಹಬ್ಬ ಸಂತಸ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ ಹಾಡುತ್ತ ಹಾಡುತ್ತ ಕುಣಿಯುತ ನಲಿಯುತ ಕಲಿಯುವ ನಲಿ ಕಲಿಹಬ್ಬ ಹಾಡುತ್ತ ಹಾಡುತ್ತ ಕುಣಿಯುತ ನಲಿಯುತ ಕಲಿಯುವ ನಲಿ ಕಲಿಹಬ್ಬ ప్రశ్నిసి ప్రయోగించి తిళివ సంభ్రమ హబ్బిసి ప్రశ్ని ప్రయోగించి యోచిసి యోచసి ప్రశ్ని ప్రయోగించి తిళివ సంభ్రమబ్బా హబ్బా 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 సంతస కలికే హబ్బా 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 సంతస కలిక యబ్బా ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ ಬಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ ರೊಡಗೂಡಿ ಜನಪದ ಜನಮನಗೂಡಿ ಸೊಹಬ್ಬಾ ಮನಗೂಡಿಸೋ ಹಬ್ಬ ಜನರೊಡಗೂಡಿ ಜನಪದ ಒರೆದು ಜನ ಮನಗೂಡಿಸೋ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಪಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಸಮಯ ಹಬ್ಬ ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ ಕೊಡುಪಡೆಯನ್ನು ತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ ಕೊಡುಪಡೆ ಕೊಡುಪಡೆ ಕೊಡುಪೆಯನ್ನು ನೀ ನೀತ ಕೂಡಿ ಬೆಳೆಯುವ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಭಾವದ ಬೆಳಕಿಗೆ ಕಲ್ಪನ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರದ ಹಬ್ಬ ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರದ ಹಬ್ಬ ಅರಿತು ಬೆರೆಯುತ್ತ ಅನುಭವ ಹಂಚುತ ಭಾವ ಬೆಸೆಯುವ ಹಬ್ಬ ಬೆರ ಅನುಭವ ಹಂಚುತ ಭಾವ ಬೆಸೆ பாவத பெளதிகே கல்பன கனசிகெரக்கேய கட்டுவハப்பா பாவத பெளதிகே கல்பன கனசிகெரக்கேய கட்டுவハப்பா ஹப்பா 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 சந்தசகலிகேய ஹப்பா சந்தசகலிகேய ஹப்பா சந்தசகலிகேய ஹப்பா சாதனை கோரித நிமவெல்ல சாவிர சாவின சப்பானே நாடின கிளியய பெள मध्यो हेम् चपाले